ದೊಡ್ಡದಾಗಿ ಮನೆಯಿಂದ ಹಾಸಿಗೆ ಹಾಕ್ತೀನಿ, ನಾನು ನಮ್ಮ ಮನೆಯಾಗ ಬಿಡ್ಕಮಲ್ಲ ಅಂತ ಹೇಳಿ ಕೊಚ್ಕೆಂತಿದ್ಲಲ್ಲ ಅತ್ತೆ. ಹಾಂ, ಯಾಕೆ ಇವಾಗ ಸುಮ್ಕಾದ್ಲು? ನೀನು ಯಾಕೆ ನಗ್ತಾ ಇದೀಯ? ಏ, ಅವಳು ಹೇಳ್ಬೋದು. ಅವಳು ಹೇಳಿರೋದ್ಕೆಲ್ಲನ ಅವನು ನಮ್ಮನ್ನು ಕೇಳ್ತಾನೆ ಅಂತ ಅನ್ಕೊಬಿಟ್ಟಿದೀಯ. ಅವನು ಯಾತಕ್ಕೆ ಕೇಳಲ್ಲ. ಹಾಂ, ಅವಳು ಹೇಳ್ಬೋದು, ಸಾವಿರ ಹೇಳ್ಬೋದು, ಅದನ್ನು ನಾನು ಕೇಳಲ್ಲ ಅಂತ ಹೇಳಿ ಅವನು ನಮ್ಮ ಕೆಂಪರಾಯ ಸರಿಯಾಗಿ ಮಕ್ಕೊಡ್ದಂಗೆ ಹೇಳ್ದ. ನೀನು ಸುಮ್ಕಿರು, ನೀನು ಸುಮ್ಕಿರು ಅಂತಂದ. ಅವಳನ್ನೇ ಸ್ಯಾನೆ ಬೈದಿದ್ದು, ನನ್ನೇನೇನು ಸ್ಯಾನೆ ಬೈಲಿಲ್ಲ. ಹ್ಞೂ, ನಮ್ಮಮ್ಮ ಮತ್ತೆ ಹತ್ತೋಗುತ್ತೆ ಮನೆಯಾಗಿರ್ದಲೇನಿ. ಹಾಂ, ನಾನೇ ಮತ್ತೆ ನೋಡ್ಕೊಂಬೋದು, ಹಂಗೆ ಹಿಂಗೆ ಅಂತೇಳಿ ಶಾಂದಕ್ಕೆ ಬೈದ. ಹಂಗಾದ್ರೆ ಅವಳಿಗೆ ಬೈದೈತಿ ಇವಾಗ. ನಿನ್ನೇನು ಹಂಗಾರೆ ಮನೆಯಿಂದ ಹಸಿಗೆ ಹೋಗು ಅಂತ ಏನು ಹೇಳಿಲ್ಲ? ಏ, ಅವಳಿಗೇನಿ ಚಂದಕ್ಕೆ ಬೈದ. ನಂಗೆ ಹಿಂಗೆ ಬೈಲಿಲ್ಲ. ಅಯ್ಯೋ, ನೀ ತಿಳಿಯಲ್ಲ ಒಂದಿಟು ಕಾಕ್ ನನ್ನ ಮಗ, ಅದಕ್ಕೆ ತಿಳಿಯಲ್ಲ ಏನಿಲ್ಲ, ಬೈದ. ನೀನು ಸುಮ್ಕಿರ್ಬೇಕು. ನಮ್ಮಮ್ಮನ ಬಗ್ಗೆ ನೀನೇನು ಮಾತಾಡ್ಕೊಡ್ದು. ಹಾಂ, ನಮ್ಮಮ್ಮನ ಯಾಕೆ ಅಂಬದ್ ನೀನು? ನಮ್ಮಮ್ಮನ ನಾನೇ ಮತ್ತೆ ನೋಡ್ಕೊಂಬೋದು ಅಂತ ಹೇಳಿ ಚಂದಾಕ್ ಬೈದ ನೋಡು. ಅವಾಗ ಸುಮ್ಕಾದ್ಲು, ಚಂದ ಚಂದಾಕ್ ಬೈದ್ಬಿಟ್ಟ. ಈ ಕಂಬದ ಮರೆಗೆ ನಿಂತ್ಕೊಂಡು ಇವ್ರು ಮಾತಾಡೋದನ್ನೆಲ್ಲ ರೆಕಾರ್ಡ್ ಮಾಡ್ಕೋಬೇಕು. ಆ ಯಪ್ಪಗೆ ಇನ್ನು ಅವ್ರ ಅಮ್ಮನ ಬುದ್ಧಿ ಏನು ಅಂತ ಗೊತ್ತಿಲ್ಲ. ಎಷ್ಟು ನಾಟಕ ಆಡ್ತಾಳೆ ಈ ಅಮ್ಮ. ಅಬ್ಬಾ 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 ಅಬ್ಬಾ, ಭಾರಿ ನಾಟಕ ಆಡ್ತಾಳೆ. ಈ ಸೊಸೆ ತಾಗ ಮಾತ್ರ ನೆಕ್ಕೆಮ್ಮಂಗಿದ್ದಾಳೆ. ನಾನೇನು ಮಾಡಿದ್ನೋ ಏನೋ ಇವಳಿಗೆ ಅಂಥದ್ದು. ಏನು ಹಂಗೇನೆ ಅಲ್ಲ, ಇವಳು ಮಾತಾಡೋ ಮಾತಿಗೆ, ಇವಳು ಅಂಬ ಮಾತಿಗೆ ಅಲ್ಲ, ನಮ್ಮ ಮನೆಯಾಗ ತಿಂದು ಬಂದು ನಾವು ಎಷ್ಟು ಇದನ್ನ ಮಾಡ್ತಾರೆ. ಇಂಥವ್ರನ್ನ ನೋಡ್ಬಿಟ್ರೆ ಹಂಗೆ ಮೈಯೆಲ್ಲ ಉರಿದೋಗುತ್ತೆ. ಯಾತ ಮಾಡಬೇಡ, ಉಣ್ಣು, ಸುಮ್ಮನೆ ಕುಕ್ಕಳತ್ತೆ. ನೀನು ಇಲ್ಲೋಡಿಲಿ, ಯಾತ ಯಾತ ಆತು ಕಡ್ಡಿ ಇತ್ಲ ತೆಗ್ದು ಹಾಕ್ಬೇಡ. ಸುಮ್ಮನೆ ನನಗೆ ಸೆನಕ್ಕಿಲ್ಲ ಸೆನಕ್ಕಿಲ್ಲ ಅಂತನ್ನು ಸುಮ್ಮನೆ ಆಸ್ಪತ್ರೆಗೆ ಕರ್ಕೊಂಡು ಹೋಗು. ಏನು ಮಸ್ತ್ ದುಡ್ಡು ಐತೆ, ಕರ್ಕೊಂಡು ಹೋಗಿ ತೋರಿಸ್ತಾನೆ. ನನಗೆ ಸೆನಕ್ಕಿಲ್ಲ ಸೆನಕ್ಕಿಲ್ಲ ಅಂತೇಳಿ ಆಸ್ಪತ್ರೆಗೆ ಕರ್ಕೊಂಡು ಹೋಗು ಸುಮ್ಮನೆ ನಿನ್ನ ಮಗನ್ನ. ಕರ್ಕೊಂಡೋಗಿ ದುಡ್ಡು ಖರ್ಚು ಮಾಡಿ ತೋರಿಸು ನೀನು. ಹೋಗಿ ತೋರಿಸ್ಕೊಂಬ, ನಿನ್ನ ಆರೋಗ್ಯನೇ ಸೆನಕ್ಕಿರೋದು. ನೀನು ಆಸ್ಪತ್ರೆಗೆ ತೋರಿಸ್ಕೊಂಡು ಎಲ್ಲ ಮೆಡಿಸನ್ ಪಡಿಸನ್ ಎಲ್ಲ ತಗೊಂಡ್ರೆ ನೀನು ಇನ್ನೂ ಒಂದು ವರ್ಷ ಇನ್ನೂ ಹೆಚ್ಚಾಗಿ ಬದುಕ್ತೀಯ. ಎಲ್ಲ ಮೆಡಿಸನ್ ಮೇಲೇ ನಿಂತ್ಕೊಂಡಿರೋದು. ಇವಾಗಿನ ಕಾಯಿಲೆ ಕಾಸಲೆಗಳು ಅಂಥವು ಹೋಗಿ BP check ಮಾಡಿಸ್ಕೊಂಬೋದು, ಶುಗರ್ ಚೆಕ್ ಮಾಡಿಸ್ಕೊಂಬೋದು, ಅಂಥವೆಲ್ಲ ಮಾಡಬೇಕು. ಅಂಥವೆಲ್ಲ ಮಾಡ್ತಿದ್ರೆ ದುಡ್ಡು ಖರ್ಚಾಗ್ತವೆ. ಅಂಥವೆಲ್ಲ ಮಾಡ್ಬೇಕಣತ್ತೆ ನೀನು. ಅಂಥವೆಲ್ಲ ಮಾಡ್ಕೊಂಡು ಆರೋಗ್ಯ ಚೆನ್ನಾಗಿಕ್ಕೋಬೇಕು. ದುಡ್ಡು ಖರ್ಚು ಹಾಕೋದ್ಕಿನ್ನ ಮೇಯ್ನು. ಈಗ ನೀನು ಇನ್ನೊಂದು 10 ವರ್ಷಕ್ಕೆ ಸಾಯ್ತೀಯ ಅಂತ ಅನ್ಕೊಂಡ್ರು ಇನ್ನೂ ಒಂದು 5 ವರ್ಷ ಮುಂದಕ್ಕೆ ಹೋಗ್ತೀಯ, ಇನ್ನೊಂದು 15 ವರ್ಷ ಇನ್ನೂ ಇರ್ತೀಯ. ಆರೋಗ್ಯವಾಗಿ ಚೆನ್ನಾಗಿರ್ತೀಯ. ಆಸ್ಪತ್ರೆಗೆ ತೋರಿಸ್ಕೊಂಡ್ರೆ ಇನ್ನೂ ಒಂದು 2 ದಿನ ಹೆಂಗೋ ಚೆನ್ನಾಗಿರ್ಬೋದು. ಅದಕ್ಕಾಗಿನ ನೀನು ಸ್ವಲ್ಪ ನೋಡು. ಅವಾಗವಾಗ ಹೋಗು ಆಸ್ಪತ್ರೆಗೆ ಕರ್ಕೊಂಡು. ನನಗೆ ಯಾಕೆ ಸೆನಕ್ಕಿಲ್ಲ, ಕೈ ಕಾಲು ನೋಯ್ತವೆ, ನನಗೆ ಬೆನ್ನು ನೋಯ್ತೆ, ತಲೆ ನೋಯ್ತೆ ನನಗೆ ಅಂತ ಹೇಳಿ ಹೋಗು. ಯಾವುದು ಕೆಲಸ ಮಾತ್ರ ಯಾತು ಮಾಡೋಕೆ ಹೋಗ್ಬೇಡ ನೀನು. ಸುಮ್ಮನೆ ಇರೋದು ಕಲಿ. ಯಾತು ಅದ್ಲ ಕಡ್ಡಿ ತೆಗ್ದು ಇತ್ಲಾಗ ಹಾಕ್ಬೇಡ, ಅದ್ಲ ಕಡ್ಡಿ ತೆಗ್ದು ಇತ್ಲಾಗ ಹಾಕ್ಬೇಡ.
ಏ, ನಾನು ಇನ್ನೇನು ಮಾಡ್ತೀನಿ? ಕಸ ಪಸ ಹೊಡಿತೀನಿ, ಒಂದು ಎರಡು ಮುಸ್ರಿದ್ರೆ ತೊಳೆದಿಕ್ತೀನಿ. ಅವು ಸ್ಯಾನ್ ಇದ್ರೆ ಏನು ತೊಳೆಯಲ್ಲ ನಾನು. ಒಂದು ಎರಡು ಇದ್ರೆ ಕಾಪಿ ಲೋಟ ಒಂದು ತೊಳೆದಿಕ್ತೀನಿ ಅಷ್ಟೇನೆ. ಸ್ಯಾನ್ ಏನೇ ಆತು ತೊಳೆಯಕ್ಕೆ ಹೋಗಲ್ಲ. ಹ್ಞೂ, ಮತ್ತು ಯಾತು ಮಾಡಕ್ಕೆ ಹೋಗ್ಬೇಡ, ಬೇಕಿದ್ರೆ ಅವಳೆಲ್ಲ ಮಾಡ್ಕೊಂತಾಳೆ. ಆತು ಮಾಡಕ್ಕೆ ಹೋಗ್ಬೇಡ, ಕಸನೂ ಹೊಡಿಬೇಡ, ಅವಳೆಲ್ಲ ಹೊಡ್ಕೊಂತಾಳೆ. ಆತು ಮಾಡಬೇಡ, ಬಾಗಿಲಿಗೆ ಒಂದಿಷ್ಟು ನೀರೂ ಹಾಕ್ಬೇಡ ನೀನು. ಯಾಕೆ ಮಾಡ್ತೀಯ? ಸುಮ್ಮನಿರು ನೀನು, ಯಾವ ಟೆನ್ಷನೇ ತಗೊಂಬಕ್ಕೆ ಹೋಗ್ಬೇಡ ಯಾತನು. ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹಂಗಾದ್ರೆ ಆ ಬಾವ ಹಂಗಂತೇನು? ಹ್ಞೂ, ಹಂಗಂತೂ. ಅಯ್ಯೋ, ಅದಕ್ಕೆ ತಿಳಿಯಲ್ಲ ಬುಡ್ಕಮಲ್ ತಗ ಅದಕ್ಕೆ. ಅದಕ್ಕೆ ಗೊತ್ತಾಗಲ್ಲ ಕಣ ಅವನಿಗೆ ಒಂದೀಟುನು. ಅವ್ನು ಎತ್ತಾನ ಹೊಡಿ ಬತ್ತಾನಿ, ಇವಳಿಂದಲೇ ಅವ್ನು ಕೆಟ್ಟಿರೋದಷ್ಟೇನಿ ಅವನು. ಏನಿಲ್ಲ. ಅದಕ್ಕೊಂದಿಟ್ಟು ತಿಳುವಳಿಕೆ ಕಮ್ಮಿ. ನಮ್ಮನ್ನು ಸಣ್ಣನಿದ್ದಂಗಲ್ಲ, ಗಿರಿಧರ್ ಇದ್ದಂಗಲ್ಲ, ಗಿರಿ ಇದ್ದಂಗಲ್ಲ. ಅವನಿಗೊಂದಿಟ್ಟು ತಿಳುವಳಿಕೆ ಇಲ್ಲ ಅವಳು, ತಿಳುವಳಿಕೆ ಸಾಲದು. ನಾನು ಹೆಂಗೆ ಹೇಳ್ತೀನಿ ಹಂಗೆ ಕೇಳುತ್ತೆ, ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕೇಳುತ್ತಾನಂತಾಳೆ. ಹಂಗೆ ತಿಳುವಳಿಕೆ ಕಮ್ಮಿ ಅದಕ್ಕೆ. ತಿಳುವಳಿಕೆ ಕಮ್ಮಿ ಇರೋದ್ರಿಂದನ ಅದು ಹೆಂಗೆ ಬೇಕಾದ್ರೆ ಎತ್ಲ ಬೇಕಾದ್ರೆ ಮಾತಾಡುತ್ತೆ. ಅವನಿಗೆ ಗೊತ್ತಾಗಲ್ಲ ಒಂದಿಟ್ಟು. ಹ್ಞೂ, ಮತ್ತು ಅಯ್ಯೋ, ನನಗೆ ಅವಾಗ, ಇವಾಗ ಇನ್ನೂ ಸ್ವಲ್ಪ ಸ್ವಲ್ಪನಾದ್ರೂ ಗೊತ್ತಾಗುತ್ತೆ. ಅವಾಗಂತೂ ಅಯ್ಯೋ ದೇವ್ರೆ, ಅದು ಹೆಂಗೆ ಕೇಳೋದು ವಾಚ್ ಕಟ್ಕೊಂಡ್ರೆ ಇದನ್ನೆಲ್ಲನ, ಇವೆಲ್ಲನ 7,000 ರೂಪಾಯಿ ಅಮ್ಮ ಅಲ್ಲೇ, ಇವೆಲ್ಲ ಎಲ್ಲಿ ಸಿಗ್ತಾವಮ್ಮ, ಇವನ್ನೆಲ್ಲ ಹೆಂಗೆ ಮಾಡ್ತಾರಮ್ಮ ಅಂಬೋದು. ಅಯ್ಯೋ, ಅದಕ್ಕೊಂದಿಟ್ಟು ತಿಳುವಳಿಕೆ ಕಮ್ಮಿ ಹೇಳು. ಅವನಿಗೆ ಗೊತ್ತಾಗಂಗಿದ್ರೆ ಅಂತಳ್ನ ಯಾಕೆ ಮದುವೆ ಮಾಡ್ಕೊಂತಿದ್ವಿ ಅವಳು? ಅವನು ಕಕ್ಕ, ಅವಳು ಕಕ್ಕಿ ಅಂತ ಹೇಳಿ ಮದುವೆ ಮಾಡ್ಕೊಂಡ್ವಿ, ಇನ್ನೇನು ಮಾಡೋಣ? ಅವ್ನಿಗೇನಿಲ್ಲ ಹಿಂಗೆ ಅವನೇನೆಲ್ಲ ಚೆನ್ನಾಗಿದ್ದು ನಮ್ಗೆ ನಂಗಿದ್ದಿದ್ರೆ ಒಳ್ಳೆ ಎಣ್ಣೆ ತತ್ತಿದ್ವಿ ನಿನ್ನಂಥ ಸೊಸೆನ. ಅವಳಿಗೆ ಯಾಕೆ ಇವಾಗ ಅಂತ ಹೇಳಿ ಸುಮ್ಮನೆ ಆಗ್ತಿದ್ವತ್ತ. ಏನು ಮಾಡ್ತೀಯ, ಅವನಿಗೂ ತಿಳುವಳಿಕೆ ಇಲ್ಲ, ಅವನಿಗೂ ಯಾರು ಏನು ಕೊಡಾರ ಇರಲಿಲ್ಲ. ಅವ್ನಿಗಿನ್ನೆಲ್ಲ ಮದುವೆ ಅನ್ಕೊಂಡಿದ್ವಿ, ತಿಳುವಳಿಕೆ ಕಮ್ಮಿ ಅಲ್ಲ ಅಕ್ಕಿ. ಇವಾಗನೂ ಒಂದಿಟ್ಟು ಗೊತ್ತಾಗುತ್ತಮ್ಮ, ಲೆಕ್ಕ ಬುಕ್ಕು ಹೇಳ್ತಿರ್ತಾನೆ ಒಂದಿಟ್ಟು. ಮೊದಲು ನಾನು ಯಾತ್ಕನ ಯಾತನ 50 ರೂಪಾಯಿ ಕೊಟ್ರು ಗೊತ್ತಾಗ್ತಿರ್ಲಿಲ್ಲ, ನಿಧಿ ಅಂತ ಕಾಕನ ಮಗಂದಪ್ಪ ಅನ್ಕೊಂತಿದ್ವಿ. ಏ, ಅವನಿಗೆ ಎಲ್ಲ ನೋಡೋ, ಇವತ್ತೆ ಹಂಗಂಬುತ್ಯಾರ ಮಗನ ಬಗ್ಗೆ ಅಂತ ನೀನು ಅನ್ಕೊಂಡ್ರು ಪರವಾಗಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ತೀನಿ. ನನಗೊಂದಿಟ್ಟು ತಿಳುವಳಿಕೆ ಕಮ್ಮಿ ನೀನು. ನಾನೇನು ತಿರ್ಗಾಗಲ್ಲ, ನಾನು ಮಾತಾಡೋಕೆ ಹೋಗಲ್ಲ, ತಿಳುವಳಿಕೆ ಕಮ್ಮಿ, ಒಂದಿಟ್ಟು ಗೊತ್ತಾಗಲ್ಲ. ನೋಡು, ಅವಳು ಹೇಳಿದ್ಕೇನೆ ಹೆಂಗೆ ಬೈದ್ಬಿಟ್ಟ. ನನಗೆ ಅವಾಗ ಭಾಳ ಖುಷಿ ಆಗ್ಬಿಡ್ತು, ಸೆಂದಕ್ಕೆ ಬೈದ್ಬಿಟ್ನಲ್ಲ, ಸೆಂದಕ್ಕೆ ಬೈಯಿ, ಇನ್ನೂ ಸೆಂದಕ್ಕೆ ಬೈಯಿ ಅಮ್ಮಂಗಾತ್ ನನಗೆ. ಹ್ಞೂ, ಮತ್ತೆ <laughs> ಸರಿ ಸರಿ ಬೈಬೇಕಿನ್ನ ಸೆಂದಕ್ಕೆ, ಅವಾಗ ಗೊತ್ತಾಗುತ್ತೆ. ಇಲ್ಲಿ ನೋಡಿಲಿ, ಯಾತನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ನೀನು ಸುಮ್ಮನೆ. ಈಗ ನಿನ್ನ ಕೈ ನೋಯ್ಲಿಲ್ಲ, ಕಾಲು ನೋಯ್ಲಿಲ್ಲ ಅಂದ್ರೆ ಮನೆ ಕೈ ಕಾಲು ನೋಯ್ತವೆ ಅಂತ ಹೇಳ್ಬೇಕು. ಹಂಗಮ್ಮಂಗಿದ್ರೆ ನೀವು ಒಂದಿಟ್ಟು ನಾಟ್ಕಾಡಬೇಕು. ನೀಟ್ ಹಿಂಗೆ ಕಾಲು ಎಳ್ಕೊಂಡು ಓಡಾಡೋದು ಹಂಗೆ ಓಡಾಡಬೇಕು, ಕೈ ಎತ್ತಕ್ಕಾಗಲ್ಲ ಇದು ಅಂತ ಹೇಳಿ ತೋರಿಸ್ಬೇಕು. ಆಸ್ಪತ್ರೆಗೆ ಹೋಗು. ಬಾಟ್ಲಿ ಪಾಟ್ಲಿ ಹಾಕಿಸ್ಕೆ, ಇಂಜೆಕ್ಷನ್ ಮಾಡಿಸ್ಕೆ, ಮೆಡಿಸನ್ ತಕ, ಮಾತ್ರೆಗಳು ಅವು ತಕೊಂತಾ ಇರು. ಮಾತ್ರೆಗಳು ಅವು ತಕೊಂತಾ ಇದ್ರೆ ಯೋಟ ವಾಸಿ. ಹಿಂಗನ ನೀನು ಇನ್ನೊಂದೆರಡು ವರ್ಷ ಹೆಚ್ಚಾಗಿ ಬದುಕ್ತೀಯ. ಅಲ್ಲ ನೋಡಿ, ಇವಳೆ ಅಂತಾಳು, ಎಂಥದ್ದು ಹೇಳ್ಕೊಡ್ತಾ ಇದ್ದಾಳೆ. ಅಬ್ಬಾ ಬಾ ಬಾ ಬಾ, ಭಾರಿ ಇದ್ದಾಳೆ. ಅಲ್ಲ, ಹೆಂಗೆ ಹೇಳ್ಕೊಡ್ತಾ ಇದ್ದಾಳೆ ನೋಡಿ ಅಮ್ಮನಿಗೆ, ಹೆಂಗೆ ನಾಟಕ ಆಡು ಅಂತ ಹೇಳ್ಕೊಡ್ತಾ ಇದ್ದಾಳೆ. ಅಲ್ಲ, ಇಂಥ ನಾಟಕ ಆಡು ಅಂತ ಹೇಳ್ಕೊಡಕ್ಕೆ ಇವಳೇ ಬೇಕಿ. ಯಾತ್ಕನಾಗಲಿ ನನ್ನ ಕೈಲಿ ಆಗಲ್ಲ ಅಂತ ಸುಮ್ಮನೆ ಕುಕ್ಕಬೇಕು. ಅವಳೆ ಆತ ಹೇಳಿರು ನಿನ್ನ ತಲೆ ಕೆಡಿಸ್ಕೋಬೇಡ. ಸುಮ್ಮನೆ ಕುಕ್ಕ ಮತ್ಕಳಿ ನೀನು, ನನ್ನ ಕೈಲಿ ಆಗಲ್ಲ ಅಂತ ಅನ್ನು. ಏ, ನಾನು ಹಂಗೆ ಎಂಬುದು ನಾನು ಆಲೇನಿ. ಯಾತ್ಕನಾಗಲಿ, ನನಗೆ ಆಗಲ್ ತಾಯಿ, ನನಗೆ ಆಗಲ್ ತಾಯಿ ಅಂತೀನಿ. ಸುಮ್ಮನೆ ಯಾಕಂತ ಅವಳ ತಾಯಿ, ಸುಮ್ಮನೆ ಯಾಕೆ ಅಂತ. ಅವನು ಅವನು ಹಂಗಿನ್ ಮಾಡ್ತಾನೆ ಹೇಳು. ಅವನು ನಾನು ಯಾಕೆ ಹೇಳಿರು ಕೇಳ್ತಾನೆ ನನ್ನ ಮಗ. ಅವಳ ಮಾತೇನು ನಾನೇನೇನು ತಲೆ ಕೆಡಿಸ್ಕೊಂಬಲ್ಲ. ಇವಾಗ ನೋಡು, ಅವಳಿಗೇನೆ ಸರ್ ಸರಿಯಾಗಿ ಬೈದ, ಅದಕ್ಕೆ ನನಗದು ಬೋಲ್ ಖುಷಿ ಆತ್ ಕಾಣಿ. ನೋಡಿ ಹೆಂಗನ ನಮ್ಮ ಕೆಂಪರಾಯ ಹೆಂಗತ್ತ ಮದುವೆ ಮಾಡಿದ್ಕೊಂಡು ಸಾರ್ಥಕ ಆತು ಅಂತ. ನಾವೇನಂದರೆ ಅವಳನ್ನೇ ಮದುವೆ ಮಾಡ್ಕೊಂತಿರ್ಲಿಲ್ಲ ನನ್ನ ಮಗುಗೆ. ಹೆಣ್ಣು ಸಿಗ್ದಿಲ್ಲದಕ್ಕಾಗಿನ ಅವನಿಗೂ ತಿಳುವಳಿಕೆ ಕಮ್ಮಿ, ಅದಕ್ಕಾಗಿ ಮದುವೆ ಮಾಡ್ಕೊಂಡಿದ್ದಷ್ಟೇ ಇವಳನ್ನ. ಇಲ್ಲಾಂದ್ರೆ ನಾವೇನ ಇವಳು ಮೂರು ನಾಲ್ಕು ಮದುವೆ ಆಗಿರೋಳ್ನ ನಾವಿನ್ನೆಲ್ಲಿ ಮದುವೆ ಮಾಡ್ಕೊಂತಿದ್ವಿ ಹೇಳು. ಅಲ್ಲ, ಇವಾಗೇನೋ ಆಗಿದ್ದಾಗೈತೆ, ಮದುವೆ ಆಗಿದ್ದು ಆಗೈತೆ, ಎಲ್ಲ ಆಗೈತೆ, ತಲೆ ಕೆಡಿಸ್ಕೊಬೇಡ. ಇನ್ನು ನೀನು ಸೂಕ್ಷ್ಮಿಗಿರೋದು ನೋಡತ್ತೆ ಅಷ್ಟೇ. ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಾನು ಹೇಳ್ದಂಗೆ ಇರು ಅಷ್ಟೇನೆ, ನೀನು ಚೆನ್ನಾಗಿರ್ಬೋದು. ನೀನು ಎಲ್ಲ ಅಮ್ಮ ಬೇಕೆಂಡೆಲ್ಲ ಬದುಕು ಮಾಡ್ಕೊಡಕ್ಕೆ ಹೋಗು, ಸುಮ್ಮನೆ ಅವಳಿಗೆ ಇಲ್ಲೋ ಜಂಬ್ ಬರುತ್ತೆ. ಯಾತು ಮಾಡಬೇಡ. ಯಾತು ಮಾಡೋಕೆ ಹೋಗ್ಬೇಡ ನೀನು. ನಿನ್ನ ಒಂದು ಬಟ್ಟೆ ಕೂಡ ಹಾಕಬೇಡ, ಯಾತು ಮಾಡಬೇಡ ನೀನು. ಏ ಇಲ್ಲ, ನಾನೇನೆ ಯಾತು ಮಾಡಲ್ಲ. ನಾನೇನೆ ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನಾನೇನೆ ಸುಮ್ಮನೆಲ್ಲ ಬಿಟ್ಟಾಕಿ ಸುಮ್ಮನಾಗಿದ್ದೀನಿ. ಯಾತು ನಾನೀಗ ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಈ ನಡುವೆ. ಆಲೇನೇ ಬಿಡು, ಏನಿದ್ದಿದ್ದೇನೆ ಅಂತೇಳಿ ಸುಮ್ಮನಾಗ್ತೀನಿ ನಾನು, ಏನು ತಲೆ ಕೆಡಿಸ್ಕೊಂಬಲ್ಲ. ಅಲ್ಲ ನೋಡಿ, ಎಷ್ಟಿರ್ಬೋದು ಯಮ್ಮನ ಮನಸ್ಸಿನಾಗೆ. ಯಮ್ಮನ ಬುದ್ಧಿ ಇನ್ನೂ ನಮ್ಮ ಅಯ್ಯಪ್ಪಗೆ ಗೊತ್ತಿಲ್ಲ. ಎಲ್ಲ ನಮ್ಮ ಅಯ್ಯಪ್ಪಗೆ ಗೊತ್ತಾಗಂಗೆ ಮಾಡ್ತೀನಿ. ಏನಾಗೆ ನನ್ನ ಗಂಡನ ಅಷ್ಟಕ್ಕೆ ಹಾಕಿ ನನ್ನ ಮಗನ ಮಾಡ್ಕೊಂಡು ಗೊತ್ತಾಗ್ದಲೆ ಅಷ್ಟೊಂದು ವ್ಯಾಪಾರ ಮಾಡ್ತಾರೆ ಇವಾಗ. ಗೊತ್ತಾಗಲ್ಲ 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 ಅಂತಂದು ನೋಡಿ ಮತ್ತೆ ಎಣ್ಣೆ ಅಂಗಡಿ ಇಕ್ಕಿ ಎಣ್ಣೆ ಅಂಗಡಿಗೆ ಎಷ್ಟು ವ್ಯಾಪಾರ ಮಾಡ್ತಾರೆ. ನಾನು ಹೋಗಲಿಲ್ಲ ಅಂದ್ರೂ ಅವ್ರು ವ್ಯಾಪಾರ ಮಾಡ್ತಾರೆ ಇವತ್ತು. ಎಲ್ಲ ತಿಳುವಳಿಕೆ ಐತೆ ಅಂತಾರನ, ತಿಳುವಳಿಕೆ ಇಲ್ಲ, ಅವನಿಗೆ ಗೊತ್ತಾಗಲ್ಲ, ಅವನೆಲ್ಲ ವ್ಯಾಪಾರ ಮಾಡ್ತಾನೆ ಹಂಗೆ ಹಿಂಗೆ ಅಂತ ಅಂಬಾಳಿ ಅಮ್ಮ. ಅಲ್ಲ ನೋಡಿ, ಇವಾಗ ಹೆಂಗೆ ನನ್ನ ಗಂಡನ ನನ್ನೊಂದು ದಾರಿಗೆ ತಗೊಂಡು ಹೆಂಗೆ ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂದು ಹೆಂಗೆ ನನ್ನ ದಾರಿಗೆ ತಗೊಂಡು ಹೆಂಗೆ ಮಾಡಿಸ್ತಾ ಇದ್ದೀನಿ ಅಂತ. ಹೆಂಗೆ ಮಾತಾಡ್ತಾಳೆ ಈ ಅಮ್ಮ ಹಂಗೆ. ನನ್ನ ಮಾತೇ ನಡೆಯೋದು, ಸೇವಂತಿ ಮಾತು ಏನು ನಡೆಯಲ್ಲ. ನಮ್ಮ ಕೆಂಪರಾಯನ ಮುಂದೆ ನಾನು ಹೇಳ್ದಂಗೆ ಕೇಳೋದು. ನಮ್ಮ ಅಮ್ಮ ಹೆಂಗೆ ಹೇಳುತ್ತೆ ಹಂಗೆ ಕೇಳ್ತೀನಿ ಅಂತ ನಾನು ಎಲ್ಲ ಹತ್ಕೊಂಡು. ಸೇವಂತಿ ಗೊತ್ತಾಗಬೇಕು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.